ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ ಮೂರು ಒಂದು ಇಪ್ಪತ್ತಾರು. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ಹೆಜ್ಜೆ ಹೆಜ್ಜೆಯಲ್ಲೂ ಶ್ರೀಮತ ಅನುಸಾರ ನಡಿಬೇಕು. ಇದು ಬ್ರಹ್ಮನ ಮತ ಆಗಿದೆ ಅಥವಾ ಶಿವಬಾಬೋರ ಮತ ಆಗಿದೆ, ಇದರಲ್ಲಿ ಗೊಂದಲ ಮಾಡಿಕೊಳ್ಬೇಡಿ. ಪ್ರಶ್ನೆ: ಉತ್ತಮ ಬ್ರೈನ್ ಅರ್ಥಾತ್ ಉತ್ತಮ ಬುದ್ಧಿ ಉಳ್ಳ ಮಕ್ಕಳು ಯಾವ ಗುಹ್ಯ ಆಳವಾದ ಮಾತು ಸಹಜ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತದೆ? ಉತ್ತರ ಆಗಿದೆ, ಬ್ರಹ್ಮ ಬಾಬಾ ತಿಳಿಸ್ಕೊಡ್ತಿದ್ದಾರಾ ಅಥವಾ ಶಿವಬಾಬಾವರ ಈ ಮಾತು ಉತ್ತಮ ಬುದ್ಧಿ ಉಳ್ಳವರು ಸಹಜವಾಗಿ ಅರ್ಥ ಮಾಡ್ಕೊಳ್ತಾರೆ. ಎಷ್ಟೋ ಮಕ್ಕಳು ಇದರಲ್ಲಿ ಕನ್ಫ್ಯೂಷನ್, ದ್ವಂದ್ವಕ್ಕೊಳಗಾಗ್ತಾರೆ. ಬಾಬಾ ಹೇಳ್ತಾರೆ, ಮಕ್ಕಳೇ, ಬಾಪ್ದಾದ ಎರಡು ಜನ ಜೊತೆಯಲ್ಲೇ ಇದ್ದಾರೆ, ಒಂದೇ ಶರೀರ ರಥದಲ್ಲಿ. ಅದಕ್ಕೆ ನೀವು ಗೊಂದಲ ಮಾಡ್ಕೋಬೇಡಿ. ಶ್ರೀಮತ ಎಂದು ತಿಳಿದು ನಡೀತಾ ಹೋಗಿ. ಬ್ರಹ್ಮನ ಮತದ ಜವಾಬ್ದಾರನು ಶಿವಬಾಬಾ ಆಗಿದ್ದಾರೆ. ಓಂ ಶಾಂತಿ. ಆತ್ಮಿಕ ತಂದೆ ಮಕ್ಕಳಿಗೆ ತಿಳಿಸ್ಕೊಡ್ತಿದ್ದಾರೆ, ನೀವು ಅರ್ಥ ಮಾಡ್ಕೊಂಡಿರಿ. ನಾವು ಬ್ರಾಹ್ಮಣರೇ ಆತ್ಮಿಕ ತಂದೆಯನ್ನು ಗುರುತಿಸಿದ್ದೇವೆ. ಜಗತ್ತಲ್ಲಿ ಯಾವ ಮನುಷ್ಯ ಮಾತ್ರರು ಆತ್ಮಿಕ ತಂದೆ ಯಾರಿಗೆ ಗಾಡ್ ಫಾದರ್, ಪರಂಪಿತ, ಪರಮಾತ್ಮ ಅಂತಾರೆ ಅವರನ್ನು ತಿಳ್ಕೊಂಡಿಲ್ಲ. ಯಾವಾಗ ಈ ಆತ್ಮಿಕ ತಂದೆ ಇಲ್ಲಿ ಬಂದರೆ ಆತ್ಮಿಕ ಮಕ್ಕಳಿಗೆ ಪರಿಚಯ ಕೊಡೋದಕ್ಕೆ ಈ ಜ್ಞಾನ ಸೃಷ್ಟಿಯ ಆದಿಯಲ್ಲೂ ಇದ್ದಿಲ್ಲ, ಸೃಷ್ಟಿಯ ಅಂತ್ಯದಲ್ಲೂ ಇಲ್ಲ ಕಲಿಯುಗದಲ್ಲಿ. ಈಗ ನಿಮಗೀ ಜ್ಞಾನ ಸಿಕ್ಕಿದೆ ಸಂಗಮ್ ಯುಗದಲ್ಲಿ. ಇದು ಸೃಷ್ಟಿಯ ಅಂತ್ಯ ಮತ್ತು ಆದಿಯ ಸಂಗಮ ಯುಗ.
ಈ ಸಂಗಮ ಯುಗವನ್ನ ಯಾರೂ ತಿಳ್ಕೊಂಡಿಲ್ಲ ಅಂದ್ರೆ ಇನ್ನು ತಂದೆಯನ್ನು ಹೇಗೆ ಗುರ್ತಿಸ್ಲಿಕ್ಕಾಗ್ತದೆ? ಹೇಳ್ತಾರೆ, ಹೇ ಪತೀತ ಪಾವನ ಬಾ, ಬಂದು ಪಾವನ ಮಾಡು. ಆದ್ರೆ ಇದು ಗೊತ್ತೇ ಇಲ್ಲ ಪತೀತ ಪಾವನನು ಯಾರಾಗಿದ್ದಾರೆ ಹಾಗೂ ಅವರು ಯಾವಾಗ ಬರ್ತಾರೆ. ತಂದೆ ಹೇಳ್ತಾರೆ, ನಾನು ಯಾರಾಗಿದ್ದೇನೆ, ಹೇಗೆ ಹೇಗಿದ್ದೇನೆ, ನನ್ನನ್ನು ಯಾರೂ ತಿಳ್ಕೊಂಡಿಲ್ಲ. ಯಾವಾಗ ನಾನು ಬಂದು ಪರಿಚಯ ಕೊಡ್ತೇನೆ ಆಗ ನನ್ನನ್ನು ತಿಳ್ಕೊಳ್ತಾರೆ. ನಾನು ನನ್ನ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಪರಿಚಯ ಸಂಗಮ ಯುಗದಲ್ಲಿ ಸೃಷ್ಟಿಯ ಈ ಒಂದು ಟೈಮಲ್ಲಿ ಬಾ ಮಾತ್ರ ಬಂದು ಕೊಡ್ತೇನೆ. ಕಲ್ಪದ ನಂತರ ಪುನಃ ಬಂದು ಕೊಡ್ತೇನೆ. ನಿಮಗೆ ನಾನೇನು ತಿಳಿಸ್ಕೊಡ್ತಿದ್ದೇನೆ ಈ ಜ್ಞಾನ ಈಗ ಮಾತ್ರ, ಭವಿಷ್ಯದಲ್ಲಿ ಪ್ರಾಯಲೋಪ ಆಗ್ತದೆ. ಸತ್ಯುಗದಿಂದ ಕಲಿಯುಗ ಅಂತ್ಯದವರೆಗೆ ಯಾವ ಮನುಷ್ಯ ಮಾತ್ರರೂ ನಾನು ಪರಂಪಿತ ಪರಮಾತ್ಮನನ್ನು ತಿಳ್ಕೊಂಡಿಲ್ಲ ಮತ್ತು ಬ್ರಹ್ಮ ವಿಷ್ಣು ಶಂಕರರನ್ನು ತಿಳ್ಕೊಂಡಿಲ್ಲ. ನನಗೆ ಮನುಷ್ಯರೇ ಕರೆಯೋದು, ಬ್ರಹ್ಮ ವಿಷ್ಣು ಶಂಕರ ಕರೆದಿದ್ದರೇನು? ಮನುಷ್ಯರು ದುಃಖಿಯಾಗ್ತಾರೆ, ಅದಕ್ಕೆ ಕರೀತಾರೆ. ಸೂಕ್ಷ್ಮವತನದ ಮಾತಂತೂ ಇಲ್ಲ ಅಂತಾರೆ ಬಾಬಾ. ಆತ್ಮಿಕ ತಂದೆ ಬಂದು ತನ್ನ ಆತ್ಮಿಕ ಮಕ್ಕಳು ಅರ್ಥಾತ್ ಆತ್ಮಗಳಿಗೆ ಕುತ್ಕೊಂಡು ಹೇಳ್ಕೊಡ್ತಿದ್ದಾರೆ. ಒಳ್ಳೇದು. ಆತ್ಮಿಕ ತಂದೆಯ ನಾಮ ಏನಾಗಿದೆ? ಬಾಬಾ ಅಂತ ಯಾರಿಗೆ ಕರಿತೇವೆ ಅವರಿಗೆ ಅವಶ್ಯ ನಾಮ ಹೆಸರಿರ್ಬೇಕಲ್ವ? ಅವಶ್ಯ ನಾಮ ಗಾಯನ ಇದೆ ಶಿವ ಎಂದು, ಇದು ಪ್ರಸಿದ್ಧವಾಗಿದೆ. ಆದರೆ ಮನುಷ್ಯರು ಅನೇಕ ನಾಮಗಳಿಟ್ಟಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ತಮ್ಮದೇ ಬುದ್ಧಿಯಿಂದ ಶಿವಲಿಂಗ ರೂಪ ಮಾಡಿದ್ದಾರೆ. ನಾಮ ಮತ್ತೆ ಶಿವ ಆಗಿದೆ. ತಂದೆ ಹೇಳ್ತಾರೆ, ನಾನು ಒಂದೇ ಬಾರಿ ಬರೋದು, ಬಂದು ಮುಕ್ತಿ ಜೀವನ್ ಮುಕ್ತಿ ಆಸ್ತಿ ಕೊಡ್ತೇನೆ. ಮನುಷ್ಯರು ಬಲೆ ನಾಮ ತೆಗೆದುಕೊಳ್ತಾರೆ, ಮುಕ್ತಿಧಾಮ್ ನಿರ್ವಾಣ್ ಧಾಮ್, ಆದ್ರೆ ಅದರ ಪರಿಚಯ ಗೊತ್ತಿಲ್ಲ. ತಂದೆಯನ್ನು ತಿಳ್ಕೊಂಡಿಲ್ಲ, ದೇವತೆಗಳನ್ನು ತಿಳ್ಕೊಂಡಿಲ್ಲ. ಇದು ಯಾರಿಗೂ ಸಹ ಗೊತ್ತಿಲ್ಲ. ತಂದೆ ಭಾರತದಲ್ಲಿ ಬಂದು ಹೇಗೆ ರಾಜಧಾನಿ ಸ್ಥಾಪನೆ ಮಾಡ್ತಾರೆ? ಶಾಸ್ತ್ರಗಳಲ್ಲಿ ಇಂಥ ಯಾವುದೇ ಮಾತು ಇಲ್ಲ. ಪರಂಪಿತ ಪರಮಾತ್ಮ ಹೇಗೆ ಬಂದು ಆದಿ ಸನಾತನ್ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡ್ತಾರೆ? ಈ ರೀತಿ ಅಂತೂ ಅಲ್ಲ. ಸತ್ಯುಗದಲ್ಲಿ ದೇವತೆಗಳಿಗೆ ಜ್ಞಾನ ಇರ್ತದೆ, ನಂತರ ಪ್ರಾಯಲೋಪ ಆಗ್ಬಿಡ್ತದೆ.
ಅಲ್ಲ. ಒಂದು ವೇಳೆ ದೇವತೆಗಳಲ್ಲಿ ಜ್ಞಾನ ಇರ್ತಿತ್ತು ಅಂದ್ರೆ ಆಗಿಂದ ಅದು ಪರಂಪರೆ ನಡೀತಾ ಬರ್ತಿತ್ತು. ಇಸ್ಲಾಮಿ, ಬೌದ್ಧಿ ಇತ್ಯಾದಿಗಳೇನಿದ್ದಾರೆ ಅವರದ್ದು ಜ್ಞಾನ ಅಂತೂ ಅವ್ರ ಧರ್ಮಸ್ಥಾಪಕ ಹೇಳ್ದಾಗಿಂದ ನಡೀತಾ ಬರ್ತದೆ. ಎಲ್ಲರಿಗೂ ಗೊತ್ತಿದೆ ಈ ಜ್ಞಾನ ಪ್ರಾಯಲೋಪ ಆಗ್ತದೆ, ಸಂಗಮ್ ಯುಗದ್ದು ಭವಿಷ್ಯದಲ್ಲಿರಲ್ಲ. ಬಾಬಾ ಹೇಳ್ತಾರೆ, ನಾನ್ ಯಾವಾಗ ಬರ್ತೇನೆ ಅಂದ್ರೆ ಯಾರೆಲ್ಲ ಆತ್ಮಗಳು ಪತೀತರಾಗಿ ರಾಜ್ಯ ಕಳ್ಕೊಂಡರೆ ಸ್ವರ್ಗದ ರಾಜ್ಯ, ಅವರಿಗೆ ಪುನಃ ಬಂದು ನಾನು ರಾಜ್ಯ ಕೊಡ್ತೇನೆ, ಪಾವನ ಮಾಡ್ತೇನೆ. ಭಾರತದಲ್ಲಿ ಸ್ವರ್ಗದ ರಾಜ್ಯ, ದೇವತಾ ರಾಜ್ಯ ಇತ್ತು, ಕಳ್ಕೊಂಡಿರೋದು ಹೇಗೆ ಇದು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ತಂದೆ ಹೇಳ್ತಾರೆ, ಮಕ್ಕಳು ಎಷ್ಟು ತುಚ್ಛ ಬುದ್ಧಿ ಆಗ್ಬಿಟ್ಟಿದ್ದಾರೆ. ನಾನು ಮಕ್ಕಳಿಗೆ ಜ್ಞಾನ ಕೊಟ್ಟು ಪ್ರಾಲಬ್ಧಿ ಕೊಡ್ತೇನೆ, ನಂತರ ಎಲ್ಲ ಮರ್ತು ಹೋಗ್ತಾರೆ. ಹೇಗೆ ತಂದೆ ಬಂದರೆ, ಹೇಗೆ ಮಕ್ಕಳಿಗೆ ಶಿಕ್ಷಣ ಕೊಟ್ಟಿದ್ರು, ಇದೆಲ್ಲವನ್ನು ಮರ್ತು ಹೋಗ್ತಾರೆ. ಈ ತರ ಮರೆಯೋದು ಕೂಡ ಏನು, ಇದು ಡ್ರಾಮಾದಲ್ಲಿ ಫಿಕ್ಸ್ ನೋಂದಾಯಿಸಲ್ಪಟ್ಟಿದೆ. ಮಕ್ಕಳು ವಿಚಾರ ಸಾಗರ ಮಂಥನ ಮಾಡುವ ವಿಶಾಲ ಬುದ್ಧಿ ಇಟ್ಕೊಳ್ಬೇಕು. ತಂದೆ ಹೇಳ್ತಾರೆ, ಇಲ್ಲೇನು ಶಾಸ್ತ್ರ ಇತ್ಯಾದಿ ಓದ್ತಾ ಬಂದರೆ ಇದು ಸತ್ಯ ತ್ರೇತಾದಲ್ಲಿ ಓದ್ತಾ ಇದ್ದಿಲ್ಲ, ಅದೆಲ್ಲ ಇದ್ದೇ ಇದ್ದಿಲ್ಲ. ನೀವೀಗ ಈ ಜ್ಞಾನ ಮರ್ತೋಗ್ತೀರಿ. ನಂತರ ಗೀತಾ ಪುಸ್ತಕ ಇತ್ಯಾದಿ ಶಾಸ್ತ್ರಗಳು ಎಲ್ಲಿಂದ ಬಂದ್ವು? ಯಾರು ಗೀತೆಯನ್ನು ಕೇಳಿದ್ದಾರೆ ಅವರು ಈ ಪದವಿ, ಗೀತಾ ಅಂದ್ರೆ ಸಂಗಮಯುಗಿ ಭಗವಂತನ ಜ್ಞಾನ, ಚೈತನ್ಯ ಸತ್ಯ ಜ್ಞಾನ ಗೀತೆದು ಯಾರು ಕೇಳಾರೆ ಅವರೇ ದೇವತಾ ಪದವಿಯನ್ನ ಪಡೆದಿದ್ದಾರೆ. ಆದ್ರೆ ಅವ್ರಿಗೆ ಈ ಜ್ಞಾನ ಭವಿಷ್ಯದಲ್ಲಿರಲ್ಲ, ತಿಳ್ಕೊಂಡಿರಲ್ಲ, ಪ್ರಾಯಲೋಪ ಆಗ್ತದೆ. ಮತ್ತೆ ಅವರು ಹೇಗೆ ಅಲ್ಲಿ ಜ್ಞಾನ ತಿಳ್ಕೊಳ್ಳೋದು ಕೊಡೋದು ಹೇಗಾಗ್ತದೆ? ದೇವತೆಗಳಿಗೆ ಈ ಜ್ಞಾನ ಇರೋದಿಲ್ಲ ಸತ್ಯುಗದಲ್ಲಿ. ನಾವೀಗ ಮನುಷ್ಯರಿಂದ ದೇವತಾ ಹೇಗಾಗೋದು? ಇಲ್ಲಿ ಪುರುಷಾರ್ಥದ ಪಾರ್ಟ್ ಸಂಗಮಯುಗ ನಂತರ ಸಮಾಪ್ತಿ ಆಗ್ತದೆ. ನಿಮ್ಮ ಪ್ರಾಲಬ್ಧಿ ಶುರುವಾಗ್ತದೆ ಸತ್ಯುಗದಿಂದ. ಜ್ಞಾನ ಅಲ್ಲಿ ಹೇಗೆ ಇರ್ಲಿಕ್ಕೆ ಸಾಧ್ಯ? ತಂದೆ ಹೇಳ್ತಾರೆ, ಈ ಜ್ಞಾನ ನಿಮ್ಗೆ ಪುನಃ ಅಂದ್ರೆ ಐದ್ ಸಾವಿರ ವರ್ಷ ಹಿಂದಿನ ಹಾಗೆ ಪುನಃ ಸಿಗ್ತಾ ಇದೆ, ಕಲ್ಪದ ಮೊದಲಿನ ಹಾಗೆ. ನಿಮ್ಗಿಲ್ಲಿ ರಾಜಯೋಗ ಕಲಿಸಿ ಪ್ರಾಲಬ್ಧಿ ಕೊಡ್ತೇನೆ, ನಂತರ ದುರ್ಗತಿ ಆಗೋದೇ ಇಲ್ಲ ಸತ್ಯ ತ್ರೇತ ಅವರಿಗೆ. ಅದಕ್ಕೆ ಜ್ಞಾನದ ಮಾತು ತಗೊಳಕ್ಕಾಗಲ್ಲ. ಜ್ಞಾನ ಇರೋದೇ ಸದ್ಗತಿ ಪಡೆಯೋದಕ್ಕೆ. ಕೊಡುವಂಥವರು ಒಬ್ಬ ತಂದೆಯಾಗಿದ್ದಾರೆ. ಸದ್ಗತಿ ಮತ್ತು ದುರ್ಗತಿ ಅಕ್ಷರ ಇಲ್ಲಿಂದಲೇ ಹುಟ್ಕೊಂಡಿರೋದು. ಸದ್ಗತಿ ಭಾರತವಾಸಿನೇ ಪಡೆಯೋದು. ಅರ್ಥ ಮಾಡಿಕೊಂಡರೆ ಹೆವೆನ್ಲಿ ಗಾಡ್ ಫಾದರ್, ಸ್ವರ್ಗದ ರಚಯಿತ ತಂದೆ ಸ್ವರ್ಗವನ್ನೇ ರಚಿಸಿದ್ರು. ಯಾವಾಗ ರಚಿಸಿದ್ರು ಇದು ಯಾರಿಗೂ ಗೊತ್ತಿಲ್ಲ. ಶಾಸ್ತ್ರಗಳಲ್ಲಿ ಲಕ್ಷಾಂತರ ವರ್ಷ ಬರ್ದಿದ್ದಾರೆ. ತಂದೆ ಹೇಳ್ತಾರೆ, ಮಕ್ಕಳೇ ನಿಮಗೆ ಪುನಃ ಜ್ಞಾನ ಕೊಡ್ತೇನೆ, ನಂತರ ಈ ಜ್ಞಾನ ಸಮಾಪ್ತಿ ಆಗ್ತದೆ. ದ್ವಾಪರದಲ್ಲಿ ಇರಲ್ಲ, ಭಕ್ತಿ ಮಾರ್ಗ ಶುರು ಆಗ್ತದೆ. ಸತ್ಯ ತ್ರೇತಾದಲ್ಲೂ ಜ್ಞಾನ ಇರಲ್ಲ. ಅರ್ಧ ಕಲ್ಪ ಜ್ಞಾನ, ಅರ್ಧ ಕಲ್ಪ ಭಕ್ತಿ, ಇದು ಯಾರೂ ತಿಳ್ಕೊಂಡಿಲ್ಲ. ಸತ್ಯುಗದ ಆಯು ಲಕ್ಷಾಂತರ ವರ್ಷಗಳೆಂದು ಹೇಳಿದ್ದಾರೆ. ಅಂದ್ರೆ ಹೇಗೆ ಗೊತ್ತಾಗ್ತದೆ ಸೃಷ್ಟಿ ಚಕ್ರ? ಐದು ಸಾವಿರ ವರ್ಷದ ಮಾತು ಮರ್ತೋಗಿದ್ದಾರೆ. ಅದಕ್ಕೆ ಲಕ್ಷಾಂತರ ವರ್ಷದ ಮಾತು ಅಂದ್ರೆ ಅದು ಹೇಗೆ ಅರ್ಥ ಮಾಡ್ಕೊಳಕ್ಕಾಗ್ತದೆ? ಏನನ್ನು ತಿಳ್ಕೊಂಡಿಲ್ಲ. ತಂದೆ ಎಷ್ಟು ಸಹಜ ಮಾಡಿ ತಿಳಿಸ್ಕೊಡ್ತಾ ಇದ್ದಾರೆ. ಕಲ್ಪದ ಆಯು ಐದು ಸಾವಿರ ವರ್ಷಗಳದು, ನಾಲ್ಕು ಯುಗಗಳಿದೆ, ನಾಲ್ಕು ಸಮಾನ ಸಮಯ ಸಾವಿರದ ಎರಡ್ನೂರ ಐವತ್ತು ವರ್ಷಗಳು. ಬ್ರಾಹ್ಮಣರದು ಮಧ್ಯ ಇದು you gate, mid gate, ಮಧ್ಯ ಯುಗ, ದ್ವಾರ, ಮಧ್ಯ ದ್ವಾರ, ಬಹಳ ಸಣ್ಣ ಯುಗ. ನಾಲ್ಕು ಯುಗಗಳಲ್ಲಿ ಯಾವುದೋ ಸಂಗಮ ಯುಗ. ಅದಕ್ಕೆ ತಂದೆ ಭಿನ್ನ ಭಿನ್ನ ರೀತಿಯಿಂದ ಹೊಸ ಹೊಸ ಪಾಯಿಂಟ್ಸ್ ಸಹಜ ರೀತಿ ಮಕ್ಕಳಿಗೆ ತಿಳಿಸ್ಕೊಡ್ತಾರೆ. ಧಾರಣೆ ನೀವು ಮಾಡ್ಕೊಳ್ಬೇಕು, ಪರಿಶ್ರಮ ನೀವು ಮಾಡಬೇಕು. ಡ್ರಾಮಾ ಅನುಸಾರ ಏನನ್ನು ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೇನೆ ಅದು ನನ್ನ ಪಾತ್ರ ನಡೀತದೆ. ಏನೆಲ್ಲ ತಿಳಿಸೋದಿತ್ತು ನಾಟಕದಲ್ಲಿ ಅದು ಇವತ್ತು ತಿಳಿಸ್ತಾ ಇದ್ದೇನೆ. ಇದೆಲ್ಲ ಜ್ಞಾನ ಶಿವಬಾಬರ್ಗೂ ಹೇಳೋದು ಇಮರ್ಜ್ ಆಗ್ತದೆ, ಮಕ್ಕಳಲ್ಲೂ ಇದು ಜ್ಞಾನ ಇಮರ್ಜ್ ಆಗ್ತದೆ. ನೀವೀಗ ಕೇಳ್ತಾ ಇದ್ದೀರಿ, ನೀವೇ ಧಾರಣೆ ಮಾಡ್ಕೊಳ್ಳೋದು ಮತ್ತು ಮಾಡಿಸೋದು. ನಾನಂತೂ ಧಾರಣೆ ಮಾಡ್ಕೊಳ್ಳಲ್ಲ, ನಿಮಗೀ ಜ್ಞಾನವನ್ನ ಹೇಳ್ತೇನೆ, ಧಾರಣೆ ಮಾಡಿಸ್ತೇನೆ. ನಿಮ್ಮ ಆತ್ಮದಲ್ಲಿ ಪಾತ್ರ ಇದೆ, ಪತೀತರಿಂದ ಪಾವನ ಆಗೋದು. ಬಾಬನ ಆತ್ಮದಲ್ಲೇನಿದೆ, ಪತಿತರನ್ನ ಪಾವನ ಮಾಡೋದು ಪಾತ್ರ ನೋಂದಾಯಿಸಲ್ಪಟ್ಟಿದೆ. ಯಾರು ಕಲ್ಪದ ಮೊದಲು ತಿಳಿದಿದ್ರೋ ಅವರೇ ಜ್ಞಾನ ಮಾರ್ಗದಲ್ಲಿ ಬರೋದು. ನಾನು ಮೊದಲು ಏನು ಈ ಜ್ಞಾನ ತಿಳ್ಕೊಂಡಿದ್ದಿಲ್ಲ ಅಂದ್ರೆ ನಾನ್ ಬ್ರಹ್ಮ ಬಾಬಾ ಹೇಳ್ತಾರೆ, ಮೊದಲಿ ಜ್ಞಾನ ನನಗೂ ಕೂಡ ಇದ್ದಿಲ್ಲ, ನಾನು ಮೊದಲೇ ಹೇಗೆ ಹೇಳ್ತಿದ್ದೆ? ಬಲೆ ಇವರ ಆತ್ಮ ವಿಚಾರ ಸಾಗರ ಶಿವಬಾಬಾ ಹೇಳ್ತಾರೆ, ಬ್ರಹ್ಮನಾತ್ಮ ಜ್ಞಾನದ ವಿಚಾರ ಸಾಗರ ಮಂಥನ ಮಾಡಬಹುದು. ವಿಚಾರ ಸಾಗರ ಮಂಥನ ಮಾಡಿ ಶಿವಬಾಬವ್ರ ಜ್ಞಾನ ಹೇಳ್ತಾರೆ. ಅಥವಾ ಈ ಬ್ರ ಶಿವಬಾಬಾ ಹೇಳ್ತಾರೋ ಬ್ರಹ್ಮ ಹೇಳ್ತಾರೋ, ಇದು ಬಹಳ ಗುಹ್ಯ ರಹಸ್ಯದ ಮಾತು. ಇದರಲ್ಲಿ ಉತ್ತಮ ಬ್ರೈನ್, ಉತ್ತಮ ಬುದ್ಧಿ ಬೇಕು. ಯಾರು ಸರ್ವಿಸಲ್ಲಿ ತತ್ಪರ ಇರ್ತಾರೆ ಅವರು ವಿಚಾರ ಸಾಗರ ಮಂಥನ ಮಾಡ್ತಾರೆ. ವಾಸ್ತವದಲ್ಲಿ ಕನ್ಯೆಯರು ಬಂಧನ ಮುಕ್ತರಿರ್ತಾರೆ, ಅವರು ಈ ಆತ್ಮಿಕ ಶಿಕ್ಷಣದಲ್ಲಿ ತೊಡಗಬೇಕು. ಬಂಧನ ಅನೇಕ ಬಂಧನ ಅಂತೂ ಅನೇಕರಿಗಿಲ್ಲ. ಕುಮಾರಿಯರು ಉತ್ತಮವಾಗಿ ಸೇವೆಗೆ ಎದ್ದು ನಿಲ್ಲಬಹುದು. ಅವ್ರದ್ದು ಇಲ್ಲಿ ಶಿಕ್ಷಣ ಓದೋದು ಮತ್ತು ಓದಿಸೋದು, ಸಂಪಾದನೆ ಮಾಡುವ ಅಗತ್ಯ ಇಲ್ಲ. ಕುಮಾರಿ ಒಂದು ವೇಳೆ ಉತ್ತಮ ರೀತಿಯಿಂದ ಈ ಜ್ಞಾನ ಅರ್ಥ ಮಾಡ್ಕೊಂಡ್ಬಿಟ್ರೆ ಬಹಳ ಒಳ್ಳೆಯದು. ಸೂಕ್ಷ್ಮ ಬುದ್ಧಿ ಸೆನ್ಸಬಲ್ ಇರೋರು ಇದ್ರೆ ಆಯ್ತು ಅಷ್ಟೇ, ಆತ್ಮಿಕ ಸಂಪಾದನೆಯಲ್ಲಿ ತೊಡಗ್ಬೋದು. ಎಷ್ಟೋ ಜನ ಆಸಕ್ತಿಯಿಂದ ಲೌಕಿಕ ಶಿಕ್ಷಣ ಓದ್ತಾರೆ, ತಿಳ್ಕೊಳ್ಳಾಗ್ತದೆ ಇದರಿಂದ ಏನೂ ಲಾಭ ಇಲ್ಲ. ನೀವೀ ಆತ್ಮಿಕ ಶಿಕ್ಷಣ ಓದಿ ಸರ್ವೀಸಲ್ಲಿ ತೊಡಗಬೇಕು. ಶಿಕ್ಷಣ ಇದೇನೋ ಆ ಶಿಕ್ಷಣ ಲೌಕಿಕದಷ್ಟು ಉಪಯೋಗ ಇಲ್ಲ. ಓದಿ ಹೋಗ್ಬಿಡ್ತಾರೆ ಮತ್ತೆ ಗೃಹಸ್ಥ ವ್ಯವಹಾರದಲ್ಲಿ ಗೃಹಸ್ಥಿ ಮಾತೆಯರಾಗ್ಬಿಡ್ತಾರೆ. ಕನ್ಯೆಯರಂತೂ ಈ ಜ್ಞಾನದಲ್ಲಿ ತೊಡಗಬೇಕು. ಹೆಜ್ಜೆ ಹೆಜ್ಜೆ ಶ್ರೀಮತ್ ಅನುಸಾರ ನಡೆದು ಧಾರಣೆಯಲ್ಲಿ ತೊಡಗಬೇಕು. ಜ್ಞಾನ ಧಾರಣೆ ಮಾಡ್ಕೊಳ್ತಾ ಹೋಗಿ ಹೆಜ್ಜೆ ಹೆಜ್ಜೆಗೆ. ಮೊಮ್ಮ ಪ್ರಾರಂಭದಿಂದ, ಯಜ್ಞ ಪ್ರಾರಂಭದಿಂದ ಬಂದ್ರು ಹಾಗೂ ಮತ್ತೆ ಈ ಶಿಕ್ಷಣದ ಅಭ್ಯಾಸದಲ್ಲಿ ತೊಡಗಿದ್ರು. ಎಷ್ಟು ಕುಮಾರಿಯರು ಬಿಟ್ಟು ಹೋದ್ರು, ಮಾಯ ಆದ್ರು, ಮಾಯೆಗೆ ವಶ ಆದ್ರು. ಕುಮಾರಿಯರಿಗೆ ಉತ್ತಮ ಅವಕಾಶ ಇದೆ. ಶ್ರೀಮತ್ ಅನುಸಾರ ನಡೆದ್ರೆ ಬಹಳ ಫಸ್ಟ್ ಕ್ಲಾಸ್ ಆಗ್ಬಹುದು. ಈ ಶ್ರೀಮತ ಆಗಿದೆ, ಇದು ಶ್ರೀಮತ ಆಗಿದೋ ಅಥವಾ ಬ್ರಹ್ಮನ ಮತನೋ, ಇದರಲ್ಲಿ ಕನ್ಫ್ಯೂಷನ್, ದ್ವಂದ್ವ ಆಗ್ತದೆ. ಆದ್ರೆ ಈ ಬ್ರಹ್ಮ ಬಾಬಾವರ ರಥ ಆಗಿದ್ದಾರೆ. ಇವರಿಂದ ಏನಾದ್ರೂ ತಪ್ಪಾಯ್ತು ಅಂದ್ರೆ ನೀವು ಶ್ರೀಮತ ಎಂದು ತಿಳಿದು ನಡೀತಾ ಹೋಗಿ, ನಾನು ಸರಿ ಮಾಡ್ಲಿಕ್ಕೆ ಕೂತ್ಕೊಂಡಿದ್ದೇನೆ, ಅದು ಸರಿ ಆಟೋಮೆಟಿಕ್ ಸರಿ ಆಗ್ಬಿಡ್ತದೆ. ಬಾಬೋರ್ ಶ್ರೀಮತ ಅಂತ ತಿಳಿದು ನಡೆದ್ರೆ ಶ್ರೀಮತ ಸಿಗೋದೇ ಈ ಬ್ರಹ್ಮ ಮೂಲಕ. ಸದಾ ತಿಳ್ಕೊಳ್ಬೇಕು ಶ್ರೀಮತ ಸಿಗ್ತಿದೆ. ಮತ್ತೇನೇ ಆಗ್ಲಿ ಜವಾಬ್ದಾರಿ ಶಿವಬಾಬಾ ಆಗಿದ್ದಾರೆ. ಇವರಿಂದ ಏನಾದ್ರೂ ಕೂಡ ಶಿವಬಾಬಾ ಹೇಳ್ತಾರೆ, ನಾನು ಜವಾಬ್ದಾರನು. ಡ್ರಾಮಾದಲ್ಲಿ ಈ ರಹಸ್ಯ ನೋಂದಾಯಿಸಲ್ಪಟ್ಟಿದೆ, ಇವರನ್ನ ಸುಧಾರಿಸಬಹುದು. ಮತ್ತೆ ತಂದೆ ಇದ್ದಾರಲ್ವಾ, ಬಾಪ್ದಾದ ಎರಡು ಜನ ಒಟ್ಟಿಗೆ ಇದ್ದಾರೆ ಅಂದ್ರೆ ಇದು ಕನ್ಫ್ಯೂಷನ್ ಮಾಡ್ಕೊಂತಾರೆ, ದ್ವಂದ್ವ ಆಗ್ತದೆ, ಗೊತ್ತಿಲ್ಲ ಶಿವಬಾಬಾ ಹೇಳ್ತಾರೋ ಬ್ರಹ್ಮ ಬಾಬಾ ಹೇಳ್ತಾರೋ. ಒಂದು ವೇಳೆ ತಿಳ್ಕೊಳ್ಳಿ ಶಿವಬಾಬಾ ಮತ ಕೊಡ್ತಾರೆ ಅಂದ್ರೆ ಎಂದೂ ನೀವು ಅಲುಗಾಡೋದಿಲ್ಲ, ನಿಮ್ಮ ಸ್ಥಿತಿ ಏರ್ಪೇರಾಗಲ್ಲ. ಶಿವಬಾಬಾ ಏನ್ ತಿಳಿಸ್ಕೊಡ್ತಾರೆ ಅದು ಸರಿನೇ ಆಗಿದೆ ಅಲ್ವಾ? ನೀವ್ ಹೇಳ್ತೀರಿ ಬಾಬಾ ನೀವು ನಮ್ಮ ತಂದೆ, ಟೀಚರ್, ಗುರು ಆಗಿದ್ದೀರಿ ಅಂದ್ರೆ ಶ್ರೀಮತ್ ಅನುಸಾರನು ನಡಿಬೇಕಲ್ವಾ? ನೀವು ಕೆಲವೊಬ್ರು ಹೇಳ್ತಾರೆ ಬಾಬಾ ಹೇಳ್ತಾರೆ, ಏನ್ ಹೇಳ್ತೇನೆ ಅದರ ಅನುಸಾರ ನಡೀತಾ ಹೋಗಿ, ಸದಾ ತಿಳ್ಕೊಳ್ಳಿ. ಶಿವಬಾಬಾ ಹೇಳ್ತಾರೆ ಅಂದ್ರೆ ಇದು ಕಲ್ಯಾಣಕಾರಿ. ಬಾಬಾರ ಮತ ಅಂದ್ರೆ ಇದರ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಶಿವಬಾಬಾವ್ರ ಮೇಲಿದೆ. ಈ ಬ್ರಹ್ಮ ಶಿವಬಾಬಾವರ ಆಧಾರ ರಥ ತನು. ಅದಕ್ಕೆ ಕನ್ಫ್ಯೂಷನ್, ದ್ವಂದ್ವ ಯಾಕೆ ಗೊತ್ತಿಲ್ಲ, ಇದು ಬ್ರಹ್ಮನ ಸಲಹೆನೋ ಶಿವಬಾಬೋರ್ದು, ಈ ತರ ದ್ವಂದ್ವ ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೀವು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ? ಶಿವಬಾಬೋರು ಹೇಳ್ತಿದ್ದಾರೆ, ಬ್ರಹ್ಮ ಮುಖದಿಂದ ಶಿವಬಾಬೋರು ಹೇಳ್ತಾ ಇದ್ದಾರೆ. ಶ್ರೀಮತ ಏನ್ ಹೇಳ್ತಾರೆ ಅದನ್ನ ಮಾಡ್ತಾ ಹೋಗಿ. ಅನ್ಯರ ಮತ ಅನುಸಾರ ನೀವು ಬರೋದೇ ಯಾಕೆ? ಅನ್ಯ ಮತದಲ್ಲಿ, ಭಿನ್ನ ಮತದಲ್ಲಿ ಉಲ್ಟಾ ಆಲೋಚನೆ ಯಾಕೆ ಬರೋದು? ಶ್ರೀಮತ ಅನುಸಾರ ನಡೆಯೋದ್ರಿಂದ ಎಂದೂ ಕೂಡ ಮೋಸ ಹೋಗಲ್ಲ. ಆದರೆ ನಡಿಲಿಕ್ಕಾಗೋದಿಲ್ಲ, ದ್ವಂದ್ವ ಆಗ್ಬಿಡ್ತದೆ, ಕನ್ಫ್ಯೂಷನು, ಸಂಶಯ ಆಗ್ತದೆ. ಬಾಬಾ ಹೇಳ್ತಾರೆ, ನೀವು ಶ್ರೀಮತ್ ಅನುಸಾರ ನಿಶ್ಚಯ ಇಟ್ಕೊಂಡು ನಡೆದ್ರೆ ನಾನು ಜವಾಬ್ದಾರನಾಗಿದ್ದೇನೆ. ನೀವು ನಿಶ್ಚಯನೇ ಇಟ್ಕೊಳ್ಳೋದಿಲ್ಲ ಅಂದ್ರೆ ಮತ್ತೆ ನಾನು ಜವಾಬ್ದಾರನು ಹೇಗಾಗೋದು? ಆಗೋದಿಲ್ಲ. ಬಾಬಾ ಸದಾ ತಿಳ್ಕೊಳ್ಳಿ, ಶ್ರೀಮತ್ ಅನುಸಾರ ನಡಿಬೇಕು. ಅಲ್ಲಿ ಬಾಬಾ ಏನ್ ಹೇಳ್ತಾರೆ, ಪ್ರೀತಿ ಆದ್ರೂ ಮಾಡ್ಲಿ ಅಥವಾ ಪೆಟ್ಟಾದ್ರೂ ಕೊಡ್ಲಿ, ಆದರೆ ನಿನ್ನನ್ನ ನಾವು ನಿಶ್ಚಯ ಇಟ್ಟಿದ್ದೇವೆ, ನಿನ್ನ ದ್ವಾರ ಬಿಟ್ಟು ಹೋಗಲ್ಲ ಅಂತ ಒಂದು ಗಾಯನ ಇದೆ. ಇದರಲ್ಲಿ ಒದೆಯುವಂತ ತಿರಸ್ಕರಿಸುವಂತ ಮಾತಿಲ್ಲ ಇಲ್ಲಿ ಬಾಬಾ ಮಕ್ಕಳನ್ನ. ಆದ್ರೆ ಯಾರಿಗಾದ್ರೂ ನಿಶ್ಚಯ ಕುತ್ಕೊಳ್ಳೋದು, ಈ ಭಗವಂತ ಭಗವಂತನ ಜ್ಞಾನ ಅಂತ ನಿಶ್ಚಯ ಮಾಡ್ಕೊಳ್ಳೋದು ದೊಡ್ಡ ಕಷ್ಟ ಇದೆ. ನಿಶ್ಚಯ ಪೂರ್ಣ ಸಂಪೂರ್ಣ ಕುತ್ಕೊಂತು ಅಂದ್ರೆ ಕರ್ಮಾತೀತ ಅವಸ್ಥೆ ಆಗ್ಬಿಡ್ತದೆ. ಆದ್ರೆ ಆ ಅವಸ್ಥೆ ಬರೋದಕ್ಕೆ ಸಮಯ ಬೇಕು, ಅದು ಅಂತ್ಯದಲ್ಲಿ ಆಗುವುದು. ಇದರಲ್ಲಿ ನಿಶ್ಚಯ ಬಹಳ ದೊಡ್ಡ ಅಡೋಲ ಸ್ಥಿತಿ ಬೇಕು. ಶಿವಬಾಬೋರಿಂದ ಎಂದು ಯಾವುದೇ ತಪ್ಪಂತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬ್ರಹ್ಮನಿಂದ ಚಿಕ್ಕ ಪುಟ್ಟ ಆಗ್ಬೋದು, ಆಗಿಲ್ಲ ಯಜ್ಞದಲ್ಲಿ, ಆದ್ರೆ ಬಾಬಾ ಹೇಳ್ತಾರೆ ಆಗ್ಬೋದು. ಆದ್ರೆ ಈ ಬ್ರಹ್ಮನೊಳಗೆ ಶಿವಬಾಬಾ ಕೂತಾರಲ್ವಾ, ಅದಕ್ಕೆ ಅವ್ರು ಸರಿಪಡಿಸ್ಬಿಡ್ತಾರೆ, ಇಬ್ರು ಒಟ್ಟಿಗೆ ಇದ್ದಾರೆ ಅಂತಾರೆ ಬಾಬಾ. ಆದ್ರೆ ನೀವು ನಿಶ್ಚಯ ಇಟ್ಕೊಳ್ಬೇಕು, ಶಿವಬಾಬೋರೇ ಹೇಳ್ತಾ ಇದ್ದಾರೆ, ನಾವು ಅದರ ಅನುಸಾರ ನಡಿಬೇಕು. ಆಗ ಬಾಬೋರ ಶ್ರೀಮತ ಎಂದು ತಿಳಿತಾ ನಡೀತಾ ಹೋಗಿ, ಆಗ ಉಲ್ಟಾನೂ ಇರೋದು ಬಾಬಾ ಸುಲ್ಟಾ ಅದು ಸೀದಾ ಮಾಡ್ಬಿಡ್ತಾರೆ ಬಾಬಾ. ಏನಾದ್ರೂ ಹೆಚ್ಚು ಕಡಿಮೆ ಇದ್ರೆ ಎಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆ ಆಗ್ಬಿಡ್ತದಲ್ವಾ. ಅದಕ್ಕೆ ಶ್ರೀಮತ್ ಅನ್ಕೊಂಡ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಲ್ಲ. ಶಿವಬಾಬಾ ಬ್ರಹ್ಮ ಬಾಬಾವರ ಮುರುಳಿ ಬಹಳ ಉತ್ತಮ ರೀತಿ ಅರ್ಥ ಮಾಡ್ಕೋಬೇಕು. ಬ್ರಹ್ಮ ಬಾಬಾ ಹೇಳಿದ್ರು, ಬಾಬಾವ್ರ ಮಹಾವಾಕ್ಯ ವಿಚಾರ ಸಾಗರ್ ಮಂಥನ್ ಮಾಡಿ ಹೇಳ್ತಾರೆ. ಅದಕ್ಕೆ ಶಿವಬಾಬಾವ್ರು ಹೇಳಿ, ಬ್ರಹ್ಮ ಬಾಬಾ ಹೇಳಿ, ಮುರುಳಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಬಾಬಾ ಹೇಳ್ತಾರೆ ಅಥವಾ ಇವ್ರು ಹೇಳ್ತಾರ, ಈ ತರ ಎಲ್ಲ ಬ್ರಹ್ಮ ಮಾತಾಡೋದೇ ಇಲ್ಲ. ಅಲ್ಲ, ಬಾಬಾ ಹೇಳ್ತಾ ಇದ್ದಾರೆ ಒಳ್ಳೇದು ತಿಳ್ಕೊಳ್ಳಿ. ಬ್ರಹ್ಮ ಏನು ತಿಳ್ಕೊಂಡಿಲ್ಲ, ಶಿವಬಾಬಾ ಎಲ್ಲ ಹೇಳ್ತಾ ಇದ್ದಾರೆ. ಶಿವಬಾಬಾವರ ರಥ ಅಂತೂ ಶಿವಬಾಬಾವ್ರ ರಥಗೆ ಸ್ನಾನ ಮಾಡಿಸ್ತಿದ್ದೇವೆ, ಶಿವಬಾಬಾವರ ಭಂಡಾರದ ಸೇವೆ ಮಾಡ್ತಾ ಇದ್ದೇವೆ, ಸರ್ವಿಸ್. ಈ ತರ ನೆನಪಿದ್ರು ಬಹಳ ಉತ್ತಮ. ಶಿವಬಾಬಾವ್ರ ನೆನಪಲ್ಲಿ ಇದ್ದು ಏನ್ ಮಾಡ್ತೀರೋ ಅನೇಕರಿಗೆ ಅನೇಕರು ಕಲಿತಾ ಹೋಗ್ತಾರೆ. ಅದು ಬಾಬಾವ್ರ ನೆನಪಲ್ಲಿ ಮಾಡೋ ಕರ್ಮ ಬಹಳ ಪ್ರಭಾವಕಾರಿ ಆಗಿರ್ತದೆ. ಬಹಳ ಮುಂದೆ ಹೋಗ್ತೀರಿ ಬಾಬಾವ್ರ ನೆನಪಲ್ಲಿ ಕರ್ಮ ಮಾಡಿದ್ರೆ. ಮುಖ್ಯ ಮಾತು ಇರೋದೇ ಶಿವ ಬಾಬಾವರ ನೆನಪು. ಅಲ್ಫ ಅವ್ರ ಬೇ ಬಿಂದು ತಂದೆ, ಬೇ ಬಾದುಷಾಹಿ ರಾಜ್ಯ, ಇದೆಲ್ಲ ಜ್ಞಾನ ಬಾಕಿ ಡೀಟೇಲ್ ತಂದೆಯನ್ನು ತಿಳಿಸ್ಕೊಡ್ತಾರೆ. ಅದರ ಕಡೆ ಅಟೆನ್ಷನ್ ಗಮನ ಕೊಡಿ. ತಂದೆ ಪತೀತ ಪಾವನ ಜ್ಞಾನ ಸಾಗರನಾಗಿದ್ದಾರೆ. ಅವರೇ ಪತೀತ ಶೂದ್ರರನ್ನ ಬಂದು ಬ್ರಾಹ್ಮಣರನ್ನಾಗಿ ಮಾಡ್ತಾರೆ. ಬ್ರಾಹ್ಮಣರನ್ನೇ ಪಾವನ ಮಾಡ್ತಾರೆ, ಶೂದ್ರರನ್ನ ಪಾವನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಮಾತು ಯಾವುದೇ ಭಾಗವತ ಇತ್ಯಾದಿಯಲ್ಲಿ ಇಲ್ಲ. ದೊಡ್ಡ ದೊಡ್ಡ ಅಕ್ಷರಗಳಿದೆ, ಮನುಷ್ಯರಿಗಂತೂ ಇದು ಗೊತ್ತೇ ಇಲ್ಲ. ರಾಧೆ ಕೃಷ್ಣರೇ ಲಕ್ಷ್ಮೀನಾರಾಯಣ ಆಗ್ತಾರೆ. ಬಾಲಾವಸ್ಥೆ ರಾಧೆ ಕೃಷ್ಣ, ಪ್ರೌಢಾವಸ್ಥೆ ಲಕ್ಷ್ಮೀನಾರಾಯಣ. ಇದನ್ನ ಕನ್ಫ್ಯೂಷನ್ ಮಾಡ್ಕೊಂತಾರೆ. ದೇವತೆಗಳಂದ್ರೆ ಸೂರ್ಯವಂಶಿ ಚಂದ್ರವಂಶಿಯಲ್ಲಿರೋರು, ಲಕ್ಷ್ಮೀನಾರಾಯಣರ ರಾಜಧಾನಿ ಮತ್ತು ರಾಮ ಸೀತಾರವರ ರಾಜಧಾನಿ. ತಂದೆ ಹೇಳ್ತಾರೆ ಭಾರತವಾಸಿ ಸ್ವೀಟ್ ಚಿಲ್ಡ್ರನ್, ಮಧುರ ಮಕ್ಕಳು, ನೆನಪು ಮಾಡಿ. ಲಕ್ಷಾಂತರ ವರ್ಷದ ಮಾತಲ್ಲ ಸೃಷ್ಟಿ ಚಕ್ರ, ನಿನ್ನೆಯದೇ ಮಾತು ಅಂದ್ರೆ ಐದು ಸಾವಿರ ವರ್ಷ. ಅದಕ್ಕೆ ನಿಮಗೆ ನಾನು ಸ್ವರ್ಗದ ರಾಜ್ಯ ಕೊಟ್ಟೋಗಿದ್ದೆ, ಕೊನೆಗೂ ಅಪಾರ ಧನವನ್ನು ಕೊಟ್ಟೋಗಿದ್ದೆ. ತಂದೆ ಪೂರ್ಣ ವಿಶ್ವದ ಮಾಲೀಕ ನಿಮ್ಮನ್ನು ಮಾಡಿದ್ರು. ಬೇರೆ ಅನೇಕ ಯಾವುದೇ ಧರ್ಮ ಖಂಡಗಳಿದ್ದಿಲ್ಲ. ಮತ್ತೆ ನಿಮ್ಗೇನಾಯ್ತು? ವಿದ್ವಾನ್, ಆಚಾರ್ಯ, ಪಂಡಿತ ಯಾರು ಈ ಜ್ಞಾನ ಮಾತು ಇಂಥದ್ದು ತಿಳ್ಕೊಂಡಿಲ್ಲ. ತಂದೆ ಹೇಳ್ತಾರೆ, ಅರೆ ಭಾರತವಾಸಿ, ನಿಮಗೆ ರಾಜ್ಯ ಭಾಗ್ಯ ಕೊಟ್ಟಿದ್ನಲ್ವ ನಾನು, ನೀವೇ ಹೇಳೋದು ಶಿವಬಾಬಾ ಹೇಳ್ತಾರೆ ಅಂತ. ಇಷ್ಟು ನಿಮ್ಗೆ ಧನ ಕೊಟ್ಟಿದ್ದೆ, ಮತ್ತೆ ನೀವು ಅದೆಲ್ಲ ಎಲ್ಲಿ ಕಳ್ಕೊಂಡ್ರಿ? ತಂದೆಯ ಆಸ್ತಿ ಎಷ್ಟು ಅಪಾರ ಜಬರ್ದಸ್ತ್ ಇದೆ. ಆ ತಂದೆನೇ ಕೇಳೋದು ಅಲ್ವಾ? ಅಥವಾ ತಂದೆ ಹೋಗ್ತಾರೆ ಅಂದ್ರೆ ಮಿತ್ರ ಸಂಬಂಧಿ ಕೇಳ್ತಾರೆ, ತಂದೆ ನಿಮಗೆ ಇಷ್ಟು ಹಣ ಕೊಟ್ಟಿದ್ರು ಎಲ್ಲೋಯ್ತು ಅಂತ. ಲೌಕಿಕದಲ್ಲಿ ಅಪ್ಪ ಕೊಟ್ಟೋಗಿದ್ರೆ, ಅಪ್ಪ ಇದ್ರೆ ಎಲ್ಲಿ ಕೊಟ್ಟಿದ್ದು ಎಲ್ಲಿ ಕಳ್ಕೊಂಡ್ರಿ ಸಂಪತ್ತು ಅಂತ ಕೇಳ್ತಾರೆ. ತಂದೆ ಇಲ್ಲ ಅಂದ್ರೆ ಮಿತ್ರ ಸಂಬಂಧಿ ಕೇಳ್ತಾರೆ. ಇದು ಬೇಹದ್ದಿನ ಮಾತು. ತಂದೆ ಕೌಡಿ ಸಮಾನರಿಂದ ವಜ್ರ ಸಮಾನ ಮಾಡ್ತಿದ್ದಾರೆ. ಇಷ್ಟು ರಾಜ್ಯ ಕೊಟ್ಟಿದ್ರು, ಮತ್ತೆ ಹಣ ಎಲ್ಲ ಎಲ್ಲಿ ಹೋಯ್ತು? ಬಾಬಾ ಕೊಟ್ಟಿರೋದು ಸ್ವರ್ಗದಲ್ಲಿ. ನೀವು ಏನು ಉತ್ತರ ಕೊಡ್ತೀರಿ? ಯಾರಿಗೂ ತಿಳಿಸ್ಲಿಕ್ಕೆ ಬರಲ್ಲ. ನಿಮ್ಗೀಗ ಅರ್ಥ ಆಗಿದೆ, ಬಾಬಾ ಕೇಳೋದು ಸರಿ ಇದೆ. ಇಷ್ಟೊಂದು ಸ್ವರ್ಗದಲ್ಲಿ ಎಷ್ಟು ಸಿರಿವಂತಿಕೆ ಇತ್ತು, ಈಗ ನೋಡಿ ಇಷ್ಟು ಕಂಗಾಲು ಬಡವರು ಹೇಗಾದ್ರಿ? ಮೊದಲು ಎಲ್ಲ ಸತೋ ಪ್ರಧಾನ ಇತ್ತು, ನಂತರ ಕಲೆಗಳು ಕಡಿಮೆ ಆಗ್ತಾ ಬಂತು, ಎಲ್ಲನೂ ಸಂಪತ್ತುನೂ ಕಡಿಮೆ ಆಗ್ತಾ ಬಂತು. ಸತ್ಯುಗದಲ್ಲಿ ಸತೋ ಪ್ರಧಾನ ಇದ್ರೆ ಲಕ್ಷ್ಮೀನಾರಾಯಣ ರಾಜ್ಯ ಇತ್ತು. ರಾಧೆ ಕೃಷ್ಣರಿಂದ ಲಕ್ಷ್ಮೀನಾರಾಯಣ ನಾಮ ಜಾಸ್ತಿ ಇದೆ. ಅವರಿಗೆ ಗ್ಲಾನಿ ಅಷ್ಟು ಇಲ್ಲ, ಬೇರೆಲ್ಲರಿಗೂ ನಿಂದನೆ ಬರ್ದಿದ್ದಾರೆ. ಲಕ್ಷ್ಮೀನಾರಾಯಣರಿಗೆ ಜಾಸ್ತಿ ಗ್ಲಾನಿ ನಿಂದನೆ ಇಲ್ಲ. ಲಕ್ಷ್ಮೀನಾರಾಯಣ ರಾಜ್ಯದಲ್ಲಿ ಯಾವ ದೈತ್ಯ ಅಸುರಿ ಇತ್ಯಾದಿ ತೋರಿಸಿಲ್ಲ, ಕೃಷ್ಣನಿಗೆ ತೋರಿಸಿದ್ದಾರೆ. ಅದಕ್ಕೆ ಇದೆಲ್ಲ ಮಾತು ಅರ್ಥ ಮಾಡ್ಕೊಳ್ಳೋದು. ಬಾಬಾ ಜ್ಞಾನ ಧನದಿಂದ ಜೋಳಿಗೆ ತುಂಬ್ತಿದ್ದಾರೆ. ತಂದೆ ಹೇಳ್ತಾರೆ, ಮಕ್ಕಳೇ ಈ ಮಾಯೆಯಿಂದ ಎಚ್ಚರವಾಗಿರಿ. ಒಳ್ಳೇದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರೋ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆದು ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ್, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರು, ಸೆನ್ಸಿಬಲ್ ಸೂಕ್ಷ್ಮ ಬುದ್ಧಿ ಉಳ್ಳ ಉಳ್ಳಂತ ಸತ್ಯ ಸೇ ಉಳ್ಳವರಾಗಿ ಸತ್ಯ ಸೇವೆಯಲ್ಲಿ ತೊಡಗಬೇಕು. ಜವಾಬ್ದಾರನು ಒಬ್ಬ ತಂದೆಯಾಗಿದ್ದಾರೆ. ಅದಕ್ಕೆ ಶ್ರೀಮತದಲ್ಲಿ ಸಂಶಯ ಬರಬಾರ್ದು, ನಿಶ್ಚಯದಲ್ಲಿ ಅಡೋಲರಾಗಿರ್ಬೇಕು. ಎರಡನೇದು, ವಿಚಾರ ಸಾಗರ ಮಂಥನ ಮಾಡಿ ತಂದೆಯ ಪ್ರತಿಯೊಂದು ತಿಳುವಳಿಕೆ ಜ್ಞಾನದ ಕಡೆ ಅಟೆನ್ಷನ್ ಗಮನ ಕೊಡಬೇಕು. ಸ್ವಯಂ ಜ್ಞಾನವನ್ನ ಧಾರಣೆ ಮಾಡಿಕೊಂಡು ಅನ್ಯರಿಗೂ ಮಾಡಿಸ್ಬೇಕು. ವರದಾನ ಆಗಿದೆ. ತಮ್ಮ ಅನಾದಿ ಆದಿ ನಿಜ ರೂಪವನ್ನ ಅನುಭೂತಿ ಮಾಡುವಂಥ ಸಂಪೂರ್ಣ ಪವಿತ್ರರಾಗಿ ಆತ್ಮದ ಅನಾದಿ ಮತ್ತು ಆದಿ ಎರಡು ಕಲೆಗಳ ಒರಿಜಿನಲ್ ಸ್ವರೂಪ ಪವಿತ್ರತೆಯಾಗಿದೆ. ಅಪವಿತ್ರತೆ ಆರ್ಟಿಫಿಷಿಯಲ್ ಶೂದ್ರರ ಕೊಡುಗೆ ಆಗಿದೆ. ಶೂದ್ರರ ವಸ್ತು ಬ್ರಾಹ್ಮಣರು ಉಪಯೋಗಿಸಲು ಸಾಧ್ಯ ಇಲ್ಲ. ಅದಕ್ಕೆ ಕೇವಲ ಈ ಸಂಕಲ್ಪ ಮಾಡಿ ಅನಾದಿ ಆದಿ ನಿಜ ರೂಪದಲ್ಲಿ ನಾನು ಪವಿತ್ರ ಆತ್ಮನು. ಯಾರನ್ನೇ ನೋಡಿ ಅವರ ನಿಜ ರೂಪವನ್ನ ನೋಡಿ, ನಿಜ ಇರುವಂಥದ್ದು ಸತ್ಯತೆ ಅನುಭೂತಿ ಮಾಡಿ, ರಿಯಲೈಸ್ ಮಾಡಿ, ಸಂಪೂರ್ಣ ಪವಿತ್ರರಾಗಿ ಫಸ್ಟ್ ಕ್ಲಾಸ್ ಅಥವಾ ಏರ್ ಕಂಡೀಷನ್ ಟಿಕೆಟ್ ಅಧಿಕಾರಿ ಆಗ್ಬಹುದು. ಶ್ಲೋಗನ್: ಪರಮಾತ್ಮ ಆಶೀರ್ವಾದಗಳಿಂದ ತಮ್ಮ ಜೋಳಿಗೆ ತುಂಬಿಕೊಂಡಾಗ ಮಾಯೆ ಸಮೀಪ ಬರಲು ಸಾಧ್ಯ ಇಲ್ಲ. ಅವ್ಯಕ್ತ ಸೂಚನೆ: ಈ ಅವ್ಯಕ್ತ ತಿಂಗಳಲ್ಲಿ ಬಂಧನ ಮುಕ್ತರಾಗಿ ಜೀವನ್ ಮುಕ್ತ ಸ್ಥಿತಿಯ ಅನುಭವ ಮಾಡಿ. ಮೆಜಾರಿಟಿ ಮಕ್ಕಳೀಗ ಕಬ್ಬಿಣದ ಸರಪಳಿಗಳು ಕತ್ತರಿಸಿದ್ದಾರೆ, ಆದರೆ ಬಹಳ ಸೂಕ್ಷ್ಮ ರಾಯಲ್ ಎಳೆಗಳು ಬಂಧನದಲ್ಲಿ ಬಂಧಿತ ಆಗಿದ್ದಾರೆ. ಎಷ್ಟೋ ಪರ್ಸ್ನಾಲಿಟಿ ಫೀ ಅನುಭವ ಮಾಡ್ತಾರೆ, ಫೀಲ್ ಮಾಡ್ತಾರೆ ಸ್ವಯಂ ಅಲ್ಲಿ ಒಳ್ಳೇದಿದೆ ಇಲ್ಲ, ಆದರೆ ಅನುಭವ ಈ ಥರ ಆಗಬೇಕು, ಇದು ಬಹಳ ಒಳ್ಳೇದಿದೆ, ನಾವು ಬಹಳ ಮುಂದೆ ಹೋಗ್ತಿದ್ದೇವೆ. ಈ ಜೀವನ ಬಂಧನದ ಎಳೆಗಳು ಮೆಜಾರಿಟಿಯಲ್ಲಿ ಇದ್ದಾವೆ. ಬಾಪ್ದಾದ ಈ ಎಳೆಗಳಿಂದ ಮುಕ್ತ, ಜೀವನ್ ಮುಕ್ತ ನೋಡ್ಲಿಕ್ಕೆ ಇಷ್ಟಪಡ್ತಾರೆ. ಬಾಬಾ ಹೇಳ್ತಾರೆ, ಎಷ್ಟೋ ವ್ಯಕ್ತಿತ್ವ ಪರ್ಸ್ನಾಲಿಟಿ ಅನುಭವ ಮಾಡೋರು ಇದ್ದಾರೆ, ಸ್ವಯಂನಲ್ಲಿ ಒಳ್ಳೇದಿಲ್ಲೇ ಇಲ್ಲ, ಆದ್ರೆ ಅನುಭವ ಏ ಯಾವ ಥರ ಮಾಡ್ತಾರೆ ಅಂದ್ರೆ ನಾವು ಕರೆಕ್ಟು, ನಾವು ಭಾಳ ಒಳ್ಳೆಯವರು, ಭಾಳ ಮಹಾನು, ಗ್ರೇಟ್ ಅಂತ ಇಲ್ಲದನ್ನ ಅನ್ಕೊಂತಾರೆ. ಇದೇ ಒಂದು ಬಂಧನ, ಜೀವನ ಬಂಧನ, ಇದನ್ನ ಕತ್ತರಿಸಿ ಅಂತಾರೆ ಬಾಬಾ. ಆಗ ಜೀವನ ಮುಕ್ತ ಸ್ಥಿತಿ ಅನುಭವ ಮಾಡ್ಬೋದು. ಓಂ ಶಾಂತಿ.